ಸರ್ಕಾರದ ಒಂದು ವಿಕಲಚೇತನರ ಮನೆ ಬಾಗಿಲು ತಲುಪಿಸುವಂಥ ಪ್ರಾಮಾಣಿಕವಂತ ಕೆಲಸ ಮಾಡ್ತಾ ಮಾಡ್ತಿರೋಂಥ ನಮ್ಮನ್ನು ಇವತ್ತು ಬೀದಿ ಪಾಲು ಮಾಡಿರುವಂಥ ಈ ಸರ್ಕಾರಗಳ ಧೋರಣೆಯನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಲ್ಲಿ ಶುರುವಾಗಿರುವಂಥ ಈ ಗ್ರಾಮೀಣ ಪುನರ್ವಸತಿ ಒಂದು ಯೋಜನೆ ಏನಿದೆ, ಈ ಯೋಜನೆ ಅಡಿಯಲ್ಲಿ ಅಂದಿನ ಸರ್ಕಾರ ಸುಮಾರು ಆರು ಸಾವಿರದ ಇಪ್ಪತ್ತೆರಡು ಕಾರ್ಯಕರ್ತರಿಗೆ ವಿಕಲಚೇತನರು ವಿಕಲಚೇತನರಿಗಾಗಿ ಸೇವೆ ಮಾಡುವಂಥ ಸಲುವಾಗಿ ಈ ಒಂದು ಯೋಜನೆಯನ್ನು ಜಾರಿಗೊಳಿಸ್ತು. ಇಡೀ ಭಾರತ ದೇಶದಲ್ಲಿ ಉತ್ತಮವಾಗಿರುವಂಥ ಒಂದು ಯೋಜನೆಯನ್ನು ಕೊಟ್ಟಿರುವಂಥದ್ದು ಈ ಸನ್ಮಾನ್ಯ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸಲ್ತದೆ. ಸೊ ಆರು ಸಾವಿರದ ಇಪ್ಪತ್ತೆರಡು ಜನ ಕಳೆದ ಹದಿನೇಳು ವರ್ಷಗಳಿಂದ ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳಿಲ್ಲದೆ ಇವತ್ತು ವಿಕಲಚೇತನ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಪಂಚಾಯಿತಿಯಲ್ಲಿ ಕೆಲಸ ಮಾಡೋದವ್ರಿಗೆ ಯಾವುದೇ ರೀತಿಯಾಗಿರುವಂಥ ಮೂಲಭೂತ ಸೌಲಭ್ಯ ಸೌಲಭ್ಯಗಳು ಅಲ್ಲಿ ಪಂಚಾಯಿತಿಗಳಲ್ಲಿ ಲಭ್ಯ ಆಗ್ತಾ ಇಲ್ಲ. ತಾಲೂಕು ಪಂಚಾಯಿತಿಗಳಲ್ಲಿ ಕೆಲಸ ಮಾಡುವಂಥ ಎಮ್ ಆರ್ ಡಬ್ಲ್ಯೂ ಅವರುಗಳಿಗೆ ಲಭ್ಯ ಆಗ್ತಿಲ್ಲ. ಯಾವುದೇ ಸೌಲಭ್ಯಗಳಿಂದ ನಾವು ವಂಚಿತರಾಗಿದ್ದೀವಿ. ಹೀಗಾಗಿ ಇವತ್ತು ಕರ್ನಾ ಭಾರತ ದೇಶದಲ್ಲಿಯೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಕಲಚೇತನರಿಗೆ ಕಟ್ಟ ಕಡೆಯಂಥ ವಿಕಲಚೇತನರಿಗೆ ಏನಾದರೂ ಸೌಲಭ್ಯಗಳು ಸಿಕ್ಕಿದೆ ಅಂತಂದರೆ ಇದು ಈ ಗ್ರಾಮೀಣ ಪುನರ್ವಸತಿ ಯೋಜನೆಯ ಒಂದು ಕಾರ್ಯಕರ್ತರ ಶ್ರಮದಿಂದ. ಇವತ್ತು ಅದೇ ಒಂದು ಉದ್ದೇಶದಿಂದ ಭಾರತ ಸರ್ಕಾರ ಎರಡು ಸಾವಿರದ ಏನು ಹದಿನೇಳು ಹದಿನೆಂಟು ಮತ್ತು ಹದಿನೆಂಟು ಮತ್ತು ಇತ್ತು ಹತ್ತೊಂಬತ್ತನೇ ಸಾಲಿನಲ್ಲಿ ಕೂಡ ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್ ವಿಕಲಚೇತನ ಪುನರ್ವಸತಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಕೊಟ್ಟು ಈ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಪ್ರಶಸ್ತಿ, ನ್ಯಾಷನಲ್ ಪ್ರಶಸ್ತಿ ಕೂಡ ಈ ದೊರಕಿಸ್ಕೊಟ್ಟಿರುವಂಥದ್ದು ಈ ಕಾರ್ಯಕರ್ತರ ಶ್ರಮದಿಂದ. ಹೀಗಾಗಿ ಇಷ್ಟೆಲ್ಲ ಸೇವೆಯನ್ನು ಮಾಡ್ತಿದ್ವಿ. ಎಲೆಕ್ಷನ್ ಕರ್ತವ್ಯನ ಆಗಿರ್ಬೋದು, ಪ್ರತಿಯೊಬ್ಬರನ್ನು ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಷನ್ನ ಕೆಲಸ ಮಾಡಬೇಕು ನೀವು ಅಂತೇಳಿ ವಿಕಲಚೇತರು ನಾವಿದ್ದೀವಿ. ವಿಕಲಚೇತರನ್ನ ನಾವು ಕರೆತಂದು ಎಲ್ಲರನ್ನೂ ಕೂಡ ವಿಕಲಚೇತರು ಮತ್ತು ಹಿರಿಯ ನಾಗರಿಕರು, ಅಶಕ್ತವಲ್ಲು ಇವರು ಇವರು ಕೂಡ ಮಹಿಳೆಯರನ್ನು ಕೂಡ ಕರೆತಂದು ನಾವು ಚುನಾವಣೆ ಕೆಲಸವನ್ನು ಹಿಡಿದು ಸರ್ವೆಯಿಂದ ಹಿಡಿದು ಇವತ್ತು ಸುಮಾರು ಮೂವತ್ತು ನಾಲ್ಕು ಕಾರ್ಯಕ್ರಮಗಳನ್ನು ಸರ್ಕಾರದ ಒಂದು ವಿಕಲಚೇತನರ ಮನೆ ಬಾಗಿಲು ತಲುಪಿಸುವಂಥ ಪ್ರಾಮಾಣಿಕವಂತ ಕೆಲಸ ಮಾಡ್ತಾ ಮಾಡ್ತಿರೋಂಥ ನಮ್ಮನ್ನು ಇವತ್ತು ಬೀದಿ ಪಾಲು ಮಾಡಿರುವಂಥ ಈ ಸರ್ಕಾರಗಳ ಧೋರಣೆಯನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಸರ್ಕಾರಗಳ ಧೋರಣೆಯನ್ನು ಖಂಡಿಸ್ನ ಇದು ಬದಲಾಗಲಿಲ್ಲ ಅಂತಂದರೆ ನಾವು ಆಮರಣ ಉಪಹಾರ ಸತ್ಯಾಗ್ರಹಣ ಮಾಡಬೇಕಾಗುತ್ತೆ. ಆಮೇಲೆ ಈ ಸರ್ಕಾರಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಈಗಾಗಲೇ ಸ್ನೇಹಿತರು ಹೇಳ್ದಂಗೆ ಇಡೀ ಈ ಒಂದು ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಮಗೆ ಅಶ್ಯೂರೆನ್ಸ್ ಮಾಡಿದ್ರು, ಖಂಡಿತ ಇದು ನುಡಿದಂತೆ ನಡೆದಿರುವಂಥ ಸರ್ಕಾರ, ನುಡಿದಂತೆ ನಡೆಯುವಂಥ ಸರ್ಕಾರ ಅಂತೇಳಿ ಅಶ್ಯೂರೆನ್ಸ್ ಮಾಡಿ ನನ್ನ ಮೇಲೆ ಭರವಸೆ ಇಡಿ, ನಾನು ನನ್ನ ಸರ್ಕಾರ ಬಂತು ಅಂತಂದರೆ ನಾನು ಕಡ್ಡಾಯವಾಗಿ ನಿಮ್ಮನ್ನು ಪರ್ಮನೆಂಟ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದರು. ಎರಡು ವರ್ಷ ಆಯಿತು. ಆಮೇಲೆ ಹಲವಾರು ಹೋರಾಟಗಳನ್ನು ಹದಿನೇಳು ವರ್ಷಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಈ ನಮ್ಮ ಹೋರಾಟ ಅರಣ್ಯ ರೋದನ ಆಗಿದೆ. ಯಾವುದೇ ಸರ್ಕಾರಗಳು ನಮ್ಮನ್ನು ಒಂದು ಅಷ್ಟು ಇಷ್ಟು ಗೌರವಧನ ಹೇರಿಕೆ ಮಾಡ್ತಿರೋದು ಬಿಟ್ಟರೆ ನಮ್ಮನ್ನು ಕಾಯಂ ನೌಕರರು ಅಂತೇಳಿ ಪರಿಗಣಿಸೇ ಇಲ್ಲ. ಯಾಕೆ ಸ್ವಾಮಿ, ಇವತ್ತು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳು ವಿಕಲಚೇತನಗಾಗಿದ್ದಾವೆ. ಅವುಗಳೆಲ್ಲ ಒಮ್ಮೆಲೆಯಾಗಿ ಆರು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಜನ ನಾವು ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ವಿ. ಅವರನ್ನ ಎಲ್ಲರನ್ನೂ ನಾವು ಹದಿನೇಳು ವರ್ಷಗಳನ್ನು ಸೇವೆಯನ್ನು ಪರಿಗಣಿಸಿ ಮಾನವೀಯತೆ ಆಧಾರದ ಮೇಲೆ ಈ ಕೂಡಲೇ ನಾವು ಕ ಪರ್ಮನೆಂಟ್ ಮಾಡೋದಕ್ಕೆ ಸರ್ಕಾರದಲ್ಲಿ ಹಣಕಾಸಿನ ಲಭ್ಯತೆ ಇದೆ. ಮತ್ತು ಹುದ್ದೆಗಳು ವೇಕೆಂಟಾಗಿ ಇಪ್ಪತ್ತೈದು ಸಾವಿರ ಹುದ್ದೆಗಳು ಕರ್ನಾಟಕ ಸರ್ಕಾರದಲ್ಲಿ ಹಲವಾರು ವರ್ಷಗಳಿಂದ ಬ್ಯಾಕ್ಲಾಗ್ ಹಂಗೆ ತುಂಬಿಕೊಂಡಿಲ್ಲ.
ಅದು ನಮ್ಮ ಒಮ್ಮೆಲೆಗೆ ನಮ್ಮನ್ನೆಲ್ಲರನ್ನೂ ಕಾಯಮಾತಿ ಪರಿಗಣಿಸೋದಕ್ಕೆ ಮಾನವೀಯತೆ ಆಧಾರದ ಮೇಲೆ, ಸೊ ಸೇವಾ ಆಧಾರದ ಮೇಲೆ ನಮ್ಮನ್ನು ಪರಿಗಣಿಸಿ ನಮ್ಮನ್ನು ಕಾಯಮಾತಿ ಮಾಡಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ತಿದ್ದೀವಿ.